ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ನಾನು ನಿಮ್ಮ ಪೂಜಾ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಸೊ ಎಸ್, ಭೀಮನ ಅಮವಾಸ್ಯೆ ಅಂದರೆ ಗುರುವಾರ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಅಥವಾ ನಮ್ಮನೇಲಿ ಯಾವ ಥರ ನಾನು ಭೀಮನ ಅಮಾವಾಸ್ಯೆ ಮಾಡಿದೆ, ಸೊ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇ. ಸೊ ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ನಿಮ್ಮ ಜೊತೆ ಇದನ್ನು ನಾನು ಲಾಸ್ಟ್ ವ್ಲಾಗ್ನಲ್ಲೇ ಶೇರ್ ಮಾಡ್ಕೋಬೇಕಿತ್ತು, ಸೊ ಮರ್ತುಬಿಟ್ಟೆ. ಹಾಗಾಗಿ ನಾನು ಈ ಒಂದು ವ್ಲಾಗಲ್ಲಿ ನಾನು ಆ ವಿಷಯನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ಈ ಯೂಟ್ಯೂಬಲ್ಲಿ ಒಂದು ಹೊಸ ಫೀಚರ್ ಆ್ಯಡ್ ಆಗಿದೆ. ಇವಾಗ ನೀವು ಹೆಂಗೆ ನಮಗೆ ಅಂದರೆ ಇಷ್ಟ ಆಗಿದ್ದ ವೀಡಿಯೋಸ್ಗೆ ಅಥವಾ ವ್ಲಾಗ್ಸಿಗೆ, ಆಲ್ಮೋಸ್ಟ್ ವ್ಲಾಗ್ಸಿಗೆ I think ಇದು ಶಾರ್ಟ್ಸಿಗೆ ಇನ್ನೂ ಅಪ್ಲೈ ಆಗಿಲ್ಲ ಅಂತ ಅಂದ್ಕೊತೀನಿ. ಈ ಥರ ಡೈಲಿ ವ್ಲಾಗ್ಸು ಅಥವಾ ಲಾಂಗ್ ಫಾರ್ಮೆಟ್ ವೀಡಿಯೋಗೆ ನೀವು ಹೆಂಗೆ ಲೈಕ್, ಶೇರು, ಕಮೆಂಟ್ ಆ ಥರ ಮಾಡ್ತೀರೋ ಅದೇ ಥರ ಕಮೆಂಟ್ ಸೆಕ್ಷನಲ್ಲಿ ಐಪ್ ಅಂತ ಒಂದು ಆಪ್ಷನ್ ಬಂದಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಐಪ್ನ ಕೊಡಿ. ಈ ಥರ ಸ್ಪೆಷಲ್ ದಿನಗಳಲ್ಲಿ ಮತ್ತು ಈ ವಾರಗಳ ಟೈಮಲ್ಲಿ ಈ ಥರ ಬೆಳಗ್ಗೆನೇ ಎದ್ದು ಪೂಜೆ ಆದರೆ ಎಷ್ಟೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಪೀಸ್ ಆಫ್ ಮೈಂಡ್ ಇರುತ್ತೆ ಮತ್ತು ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಂಗಾಗಿ ನಾನು ಬೆಳಗ್ಗೆನೇ ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ನಾನು ಟ್ರೈ ಮಾಡ್ತೀನಿ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋ ಥರ. ಕೆಲವೊಂದು ಸರಿ ಕೆಲಸಗಳೇನಾದ್ರು ಜಾಸ್ತಿ ಇದ್ದರೆ ಮಾತ್ರ ಆಗಲ್ಲ. ನೋಡಿ, ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ನಾನು ಪೂಜೆ ಮಾಡುವಾಗ ಆ ಗಂಟೆ ಸೌಂಡಿಗೆ ಧೃತಿ ಎದ್ಬಿಟ್ಲು. ಎದ್ಬಿಟ್ಟು ಇಲ್ಲಿ ಪೂಜೆ ಮಾಡೋ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಯಾವ್ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನಂದು ಪೂಜೆ ಎಲ್ಲ ಆಗೋ ಅಷ್ಟರಲ್ಲಿ ನಮ್ಮ ಅಪ್ಪ ಕೂಡ ಹೂವು ತಗೊಂಡು ಬಂದಿದ್ದರು. ಧೃತಿ ನೋಡಿ ಹೆಂಗಿದ್ಲು ಹಂಗೆ ಓಡಿದ್ದಾಳೆ ಸುಮ್ಮನೆ ತಾತ ತಾತ ಅಂತ. ಆ ಸೌಂಡ್, ಮೈಕಿನ ಸೌಂಡ್ ಬಂದಿದ ತಕ್ಷಣ ಈಚೆ ಹೋಗಿ ನೋಡ್ತಾಳೆ ನೋಡಿ.
ಸೈಡ್ ಬಾ. ಯಾ ನೋಡು, ಟೋಪಿ ಎಲ್ಲ ಹಾಕಿದೆ ನೋಡು. ಎತ್ಕ ಆ ಟೋಪಿ ಹಾಕ, ಬೇಗ ಹಾಕ ಚಿನ್ನಿ. ತಾತಂಗೆ ತೋರ್ಸು, ತಾತ ಟೋಪಿ ಹಾಕೊಂಡಿದ್ದೀನಿ ಅನ್ನು.
ಹೆಂಗೆ ಹಾಕಳ ಟೋಪಿನ? ಅಲ್ಲೋಡಲ್ಲಿ ಏನೋ ತಂದೈತೆ. ಏನದು ತಂದಿರೋದು? ಹಾಕ ಟೋಪಿ ಹಾಕ. ಹೆಂಗ್ ಚಿನ್ನಿ ಹಾಕಲ್ಲ ಟೋಪಿ? ತಾತನ್ ತಗೋಕ ಹಾಕ್ಸ್ಕೋ. ಕಣ್ಣು ಕಾಣಿಸ್ತಿಲ್ಲ ನೋಡು. ಟಿಂಗ್ ಟಿಂಗ್ ಟಿಂಗ್.
ಹಾಯ್. ಓ, ಚೆನ್ನಾಗಾಯ್ತು.
ತಣ್ಣಗೈತಂತೆ.
ಅಕ್ಕೆ ಬಕ್ಕವ ತಲೆಗೆ ಟೋಪಿನ.
ಏನಪ್ಪಾಜಿ ಅದು? ಇಡ್ಲಿನಾ? ದುತಿ ಇಡ್ಲಿ, ಚಿನ್ನಿ ಇಡ್ಲಿ ತಂದೈತೆ. ಅದೇನು ಹೇಳು, ಅದೇನದು? ತಾತನ್ ಕೇಳುತ್ತ, ಅದೇನು ತಾನ? ಏನದು? ಹಾಂ, ತೆಗಿ ತೆಗಿ, ಆಮೇಲೆ ತಿನ್ನಿಸ್ತೀನಿ ಬಿಡೋದು.
ಹಾಂ. ಹ್ಞೂ. ಇಡ್ಲಿ ಅಮ್ಮ, ದೋಸೆ ಇಡ್ಲಿ. ಹ್ಞೂ ಹ್ಞೂ.
ಒಳ ಒಳಗಿಟ್ಟು ಬರೋಗು, ಒಳಗಿಟ್ಪ ಬೇಗ. ಇವತ್ತೆಲ್ಲ ಹೆಂಗಾಯ್ತು?
ಕಂಟಿನ್ಯೂಸ್ ಆಗಿ ಈ ಹಬ್ಬಗಳು, ಗೌರಿ ಗಣೇಶ ಆಗಿರ್ಬೋದು, ವರಮಹಾಲಕ್ಷ್ಮಿ ಇವೆಲ್ಲ ಬಂದಿರೋದ್ರಿಂದ ಹೂವಿಂದು ರೇಟ್ ಮಾತ್ರ ಮಾತಾಡ್ಸೋಂಗಿಲ್ಲ, ಅಷ್ಟು ರೇಟ್ ಆಗೈತೆ. ಕಾಲು ಕೆ ಜಿನೇ ನೂರು ರೂಪಾಯಿ, ನೂರ ಹತ್ತು, ನೂರಿಪ್ಪತ್ತು ರೂಪಾಯಿ ಎಲ್ಲ ಹೊಡಿತಾ ಇದ್ದಾರೆ. ಸೊ ನಮ್ಮಪ್ಪ ಕೂಡ ತಂದಿದ್ರು ಹೂವು, ಬೇಕಾ ಅಂದರು, ಏನೂ ಬೇಡ ಅಂತ ಹೇಳಿದೆ. ಧೃತಿ ಇಡ್ಲಿ ಎಲ್ಲ ತಂದು ಕೊಟ್ಟಿದ್ರು, ತಿಂತಾ ಇದ್ದಾಳೆ ನೋಡಿ ಇಡ್ಲಿ.
Good girl. Super. Thank you ಹೇಳು, thanks ಅಂತೆ ಕೊಡು. Thank you.
Thank you. ಹಾಂ, ತಿನ್ನಿ. ಹಾಕ್ತಾರೆ ಅದು ದೊಡ್ಡದು, ಅಲ್ಲಿಗೆ ಹೊಸ ಹೂವು ಹಾಕ್ತಾರೆ.
ಹ್ಞೂ ಜನಗಳು ಹೆಂಗಂದ್ರೆ ಕಮ್ಮಿ ಆಯ್ತಂದ್ರೆ ಜನಗಳಿಗೇನು ಕಮ್ಮಿ ಬೇಕು.
ಹ್ಮ್.
ಎಷ್ಟು ದಿನ ಜನ ಅಲ್ಲೇ ಅಲ್ಲೊಂದು ಅರ್ಧ ಗಂಟೆ ನಿಲ್ಸಿದ್ನಲ್ಲಪ್ಪ. ನಾನು ಇವಾಗ ಅಂಗಡಿಗೆ ಹೋಗಿದ್ದೆ.
ಹ್ಮ್ ತಿನ್ನಮ್ಮ.
ಏ ಹೆಂಗಮ್ಮ ಕೆಮ್ಮಿದ್ದ ತಾತ? ಏ ಸುಬ್ಬಿ ಕೆಮ್ಮಿದ್ರೆ ಹಿಂಗೆ ಬಡಿತಾಳೆ ತಲೆನ. ಚಿನ್ನಿ ಸಂಡೆ ಮಂಡೆ ಅಂತ ಹೇಳಮ್ಮ ತಾತಂಗೆ. ಹಾಂ ಹಾಂ.
ಹಂಗೆ ಇವತ್ತು ರಾಘವೇಂದ್ರ ಸ್ವಾಮಿ ಮಠದ ಹತ್ರ, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ಬೆಲ್ಲದ್ದು ಆರತಿ ಅಥವಾ ದೀಪ ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಮೂರು ವಾರ ಇವತ್ತು ಹೋದರೆ ಮೂರು ವಾರ ಆಗುತ್ತೆ. ಹಾಗಾಗಿ ಲಾಸ್ಟ್ ಎರಡು ವಾರ ಏನಿತ್ತು ಮಾಮೂಲು ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಈ ವಾರ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಬೆಲ್ಲ, ತುಪ್ಪ, ಮತ್ತು ಊದಿನ ಕಡ್ಡಿ, ಹೂವು, ಕರ್ಪೂರ, ಮತ್ತು ಬತ್ತಿ, ಮತ್ತು ಅಡಿಕೆ ಪಟ್ಟೆ, ಅಕ್ಕಿ ಇದೆಲ್ಲ ತಗೊಂಡು ಹೋಗಿದ್ದೆ. ಇವತ್ತು ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಒಂದು ಹತ್ತು ಹತ್ತುವರೆಗೆಲ್ಲ ಹೋಗಿದ್ವಿ ಅನ್ಕೊತೀನಿ. ಅಷ್ಟು ರಶ್ ಇರಲ್ಲ ಅಂತ ಹೋದರೆ, ಅಂದರೆ ಇವತ್ತು ಭೀಮನ ಅಮವಾಸ್ಯೆ ಆಗಿರೋದ್ರಿಂದ ತುಂಬ ಜನ ಗಾಡಿಗಳಿಗೆ ಎಷ್ಟು ನೋಡಿ ಎಲ್ಲಿ ನಿಂತಿದ್ದಾವೆ ಅಂತ ಹೇಳ್ಬಿಟ್ಟು ನಾವು ಕೂಡ ಬಂದ್ವಿ. ಇವಾಗಷ್ಟೇ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅಡಿಕೆ ಪಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಅಂದರೆ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಅಕ್ಕಿ, ಎರಡು ಬೆಲ್ಲ ಮತ್ತು ತುಪ್ಪ ಹಾಕ್ಬಿಟ್ಟು ಈ ಏನು ಆರತಿ ಬತ್ತಿ ಬರುತ್ತಲ್ಲ ರೌಂಡದು, ಅದನ್ನು ತುಪ್ಪದಲ್ಲಿ ನೆನೆ ಹಾಕಿ ಇಟ್ಟಿದ್ದೀನಿ. ಹೂವು ಎಲ್ಲ ಇಟ್ಬಿಟ್ಟು ಅದಕ್ಕೆ ಅಲಂಕಾರ ಮಾಡಿ ಮಾಮೂಲಿ ಊದಿನ ಕಡ್ಡಿಯಿಂದ ಏನು ಇದು ದೀಪ ರೆಡಿ ಮಾಡಿರ್ತೀವಿ ಅದಕ್ಕೂ ಎಲ್ಲ ಬೆಳಗ್ಬಿಟ್ಟು ಆಮೇಲೆ ದೇವ್ರಿಗೆಲ್ಲ ಬೆಳಗಿದ್ರೆ ಇದು ಆರತಿದಿಷ್ಟೇ, ನನಗೆ ಗೊತ್ತಿರೋದಿಷ್ಟೇ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಮಗೆ ದೇವಸ್ಥಾನದಲ್ಲಿ ಯಾರೋ ಹೇಳಿದ್ದು, ನನಗೂ ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ. ಈ ಆರತಿ ಏನು ಮಾಡಿರ್ತೀವಲ್ಲ ಅದು ಸುಮ್ಮನೆ ಅಲ್ಲೊಂದು ಮರದ ಹತ್ರನೋ ಅಥವಾ ಅಲ್ಲಿ ಅಂದರೆ ದೇವಸ್ಥಾನದಿಂದ ಈಚೆಗಡೆ ಏನು ಇಡ್ತೀವಲ್ಲ ಆ ಥರ ಇಡಬಾರ್ದು. ಅಕ್ಕಿಯನ್ನು ತಗೊಂಡೋಗಿ ಸ್ವೀಟ್ ಮಾಡ್ಕೊಳ್ಳಿ ಮನೆಯಲ್ಲಿ, ಅಥವಾ ಅಂದರೆ ಹಸುಗಳೇನಾದರೂ ಬಂದರೆ ಕೊಡಿ ಅಂತ ಏನೇನೋ ಹೇಳ್ತಾಯಿದ್ರು. ನಿಮ್ಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಧೃತಿ ನೋಡಿ ಯಾವ ಥರ ನಮಸ್ಕಾರ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು ಅಲ್ಲಿ ಎಲ್ಲ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ಅದು ನೋಡಿ ನೋಡಿ ಅವಳು ನಿಂತಿರೋ ಹತ್ರನೇ ನಿಂತ್ಕೊಂಡೇ ನಮಸ್ಕಾರ ಮಾಡ್ತಾಯಿದ್ಲು. ನಾವು ಕೂಡ ದೀಪ ಎಲ್ಲ ರೆಡಿ ಮಾಡಿ ಈಗ ಬೆಳಗೋಣ ಅಂತ ಹೇಳ್ಬಿಟ್ಟು ದೀಪ ಹಚ್ಕೊಂಡು ಅಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಹೋಗ್ತಾಯಿದ್ದೀವಿ ದೀಪ ಎಲ್ಲ ಬೆಳಗೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು. ಏನೋ ಒಂಥರ ರಾಯರ ಹತ್ರ ಹೋದರೆ ಒಂಥರ ನೆಮ್ಮದಿ, ಎಷ್ಟೇ ಕಷ್ಟ ಅಥವಾ ಏನೇ ಒಂದು ನೋವು ಏನೇ ಇದ್ರೂ ಆ ರಾಯರ ಹತ್ರ ಹೋಗಿ ಕೈ ಮುಗಿದು ಕಣ್ತುಂಬ ರಾಯರನ್ನ ನೋಡಿದ್ರೆ ಏನೋ ಒಂಥರ ಸಂತೋಷ, ಖುಷಿ ಅಲ್ವಾ.
ನೀವು ಯಾರೆಲ್ಲ ರಾಯರನ್ನು ನಂಬ್ತೀರಾ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಎಷ್ಟು ಜನ ರಾಯರ ಭಕ್ತರಿದ್ದೀರಾ ಅಂತ ಹೇಳ್ಬಿಟ್ಟು. ನಾನು ಮತ್ತೆ ವ್ಲಾಗ್ನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಸಂಜೆ ಆಲ್ಮೋಸ್ಟ್ ಈ ಒಂದು ನಾಲ್ಕು ವರ್ಷದಿಂದನೂ ನಾನು ಸಂಜೆನೇ ಮಾಡ್ತಾಯಿರೋದು ಪೂಜೆ. ಕೆಲವ್ರು ಬೆಳಗ್ಗೆ ಮಾಡ್ತಾರೆ, ನನಗದೇನೋ ಗೊತ್ತಿಲ್ಲ, ಸಂಜೆ ಮಾಡಿನೇ ಅಭ್ಯಾಸ. ಧೃತಿ ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೆಂಗೆ ಬಗ್ ಬಗ್ ನೋಡ್ತಿದ್ದಾಳೆ ನೋಡಿರಿ. ಅಮ್ಮ ನನಗೆ ಕಾಲು ಕಾಲು ತೋರಿಸ್ತಾ ಇದ್ದಾಳೆ, ನನಗೆ ಕಾಲಿಗೆ ಪೂಜೆ ಮಾಡು, ನನ್ನ ಕಾಲಿಗೆ ಬೀಳು, ನಾನು ಅಕ್ಷತೆ ಹಾಕ್ತೀನಿ ಕೊಡು ಅಂತ ಎಲ್ಲ ಗೊತ್ತಾಗುತ್ತೆ. ಇವಾಗ ಇವಾಗ ಧೃತಿಗೆ ಎಷ್ಟು ಆ್ಯಕ್ಷನ್ ಮಾಡ್ತಿದ್ದಾಳೆ ನೋಡಿರಿ ಇವಾಗ. ನೋಡಿದ್ರಲ್ಲ, ಭೀಮನ ಅಮವಾಸ್ಯೆ ಎರಡು ಸಾವಿರದ ಇಪ್ಪತ್ತೈದರದು ಈ ಸ ಈ ಥರ ಇತ್ತು. ಏನೋ ಒಂಥರ ಖುಷಿ ಅಲ್ವಾ, ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು ನಮಗೆ ಹೆಣ್ಮಕ್ಳಿಗೆ. ಒಂಥರ ಏನೋ ಒಂಥರ ಏನು ಮನಸ್ಸಿಗೆ ಒಂದು ಹತ್ರವಾದದ್ದು ಒಂದೊಂದು ಪೂಜೆ ಅಂತಲೇ ಹೇಳ್ಬೋದು. ನಮ್ದು ಇವತ್ತಿನ ಒಂದು ದಿನದ್ದು ಪುಣ್ಯನೋ ಅಥವಾ ಒಂದು ಏನಂತಾರೆ ಒಂದು ಲಕ್ ಅಂತಲೇ ಹೇಳ್ಬೋದು. ಎರಡೆರಡು ಸತಿ ರಾಯರ ದರ್ಶನ ಆಯಿತು. ಹಂಗೆ ಬರ್ತಾ ಸಂಜೆ ಅಲ್ವಾ, ಮಳೆ ಬೇರೆ ಬೀಳ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾವು ಪಕ್ಕದ ಮನೆಯವರೆಲ್ಲ ಹೋಗಿದ್ದಿದ್ದು. ಅವ್ರು ಹಂಗೆ ಬನ್ನಿ ಪಾನಿಪುರಿ ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ಮತ್ತು ಗೋಬಿ ಮತ್ತು ಮಸಾಲೆ ಮತ್ತು ಧೃತಿ ಮಾತ್ರ ಖಾಲಿ ಪುರಿ, ಶಿರೀಷ ಮಾತ್ರ ಚ ಅವಳು ಮಾಮೂಲಿ ಏನೇನಿರುತ್ತೋ ಅದರೊಳಗಡೆ ಎಲ್ಲ ತಿನ್ಕೊಂಡು, ಧೃತಿಗೆ ಮಾತ್ರ ಒಳಗಡೆ ಅದೇನೇನು ಇರುತ್ತೋ ಅದೆಲ್ಲ ತೆಗೆದ್ಬಿಟ್ಟು ಬರೀ ಖಾಲಿ ಪುರಿ ಒಂದು ಕೊಡ್ತಾಯಿದ್ವಿ. ತಿಂದರು ಒಟ್ಟು ಎಲ್ಲರೂ ಚೆನ್ನಾಗಿ ತಿನ್ಕೊಂಬಿಟ್ಟು ಮನೆಗೆ ಬಂದ್ವಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.